ಬೆಳ್ಳಿಪ್ಪಾಡಿ ಗ್ರಾಮದ ಕೊಡಿಮರದಲ್ಲಿ ಇನ್ನೊಂದು ಧರೆ ಕುಸಿತದ ಘಟನೆ ನಡೆದಿರುವಂಥದ್ದು.
ಒಂತೆ ಬುರುಂಡು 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 ಜಾಸ್ತಿ ಬರುಂಡು. ಪತ್ತು ಪದ್ನಾಲ್ಕು ವರ್ಷ ಆಯ್ತು ಆ ಬರಕ್ಕೆ.
ಪುತ್ತೂರಿನ ಕೋಡಿಂಬಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೆಳ್ಳಿಪ್ಪಾಡಿ ಗ್ರಾಮದ ಕೊಡಿಮರದಲ್ಲಿ ಇನ್ನೊಂದು ಧರೆ ಕುಸಿತದ ಘಟನೆ ನಡೆದಿರುವಂಥದ್ದು. ಇಲ್ಲಿನ ಕೃಷ್ಣಪ್ಪ ನಾಯ್ಕ ಅವರ ಮನೆಯ ಹಿಂಭಾಗದ ಧರೆ, ಅಂದರೆ ತೋಟದ ಬದಿಯ ಮಣ್ಣು ಕುಸಿದು ಮನೆಯ ಗೋಡೆಯವರೆಗೂ ಕೂಡ ಬಂದು ಇಲ್ಲಿ ರಾಶಿ ಬಿದ್ದಿರುವಂಥದ್ದನ್ನು ನೀವು ಇಲ್ಲಿ ಗಮನಿಸಬಹುದು. ಅದೃಷ್ಟವಶಾತ್ ಇಲ್ಲಿ ಮನೆಗೆ ಏನು ಹಾನಿಯಾಗಿಲ್ಲ. ಮನೆಯ ಹಿಂದೆ ಒಂದು ಒಂದು ರಚನೆಯನ್ನು ಮಾಡಿದ್ರು, ಶೀಟನ್ನು ಇಳಿಸಿದ್ರು, ಅದು ಸಂಪೂರ್ಣವಾಗಿ ನಷ್ಟ ಆಗಿದೆ. ಅದರ ಜೊತೆಗೆ ಇಲ್ಲಿ ಶೇಖರಿಸಿಟ್ಟಿದ್ದಂತಹ ವಸ್ತುಗಳೆಲ್ಲವೂ ಕೂಡ ಮಣ್ಣಿನಡಿ ಸಿಲುಕಿಕೊಂಡಿದೆ ಅನ್ನುವಂಥದ್ದು. ಆದರೆ ಇಲ್ಲಿ ಅದೃಷ್ಟವಶಾತ್ ಯಾವುದೇ ಅಪಾಯ ಸಂಭವಿಸಿಲ್ಲ ಅನ್ನುವಂಥದ್ದನ್ನು ನಾವು ಗಮನಿಸಬಹುದು. ಸೊ ಈ ಒಂದು ಘಟನೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಈ ಒಂದು ಮನೆಯ ಮಾಲಕರಾಗಿರುವಂತಹ ಕೃಷ್ಣಪ್ಪ ನಾಯ್ಕ ಅವರಿಂದ ಪಡೆದುಕೊಳ್ಳೋಣ. ನಮಸ್ತೆ.
ನಮಸ್ತೆ.
ಏತು ಬರ್ತದೆ ಗಾಯ
ಸರಿ ಏನು ಗಂಟೆಗೆ ಅಂದ
ರಾತ್ರಿ? ಹಾಂ, ನಿಮಗೆ ಇಲ್ಲ ಇರ್ತಾರೆ
ಈ ಪೂರ ಮೂಲಿತ್ತು ಎಂಕ್ಲ.
ಹಾಂ, ಅಂಚ ಪಂಡ ಎಂಚ ಒಂದು ಜಾರೊಂದು ಬತ್ತೀನಿ ದಾಲ ನೆಕ್ಕು ದುಂಬು ಜರಿ ಒಂದಿತ್ತಂಡ ಬರ್ಸಾಗ.
ಬ ಇಜ್ಜಿ ಇಜ್ಜಿ ಬರ್ಸಗೆ ಬರ್ತೇನೆ, ಬರ್ಸಗೆ ಬರ್ತೇನೆ ನಾನು.
ಹ್ಞೂ
ಒಂತೆ ಒಂತೆ ಬುರುಂಡು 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 ಜಾಸ್ತಿ ಬರುಂಡು.
ಹ್ಞೂ ಅದೇ ನೆಕ್ಕು ದುಂಬು ಎರಡು ಮುಜ್ಜಿ ದಿನಟ್ ಬರ್ಸ ಬರೋದುಂಡು ದಾಲ ಜರಿ ಒಂದಿತ್ತಂಡ ದಾಲ ಇಜ್ಜಾಂಡ ಕೋಡೆನೆ ನೆಕ್ಕು ದುಂಬು ಈಗ ಕರಿ ವರ್ಷ ಮೀನು ಅಂಚಿನ ದಾಲ.
ಅಂದ್ ಅಪ ಬಿಜ್ಜಾಂಡು ಕೋಡೆನೆ ಸುರು ಕೋಡೆನೆ. ಇಜ್ಜಿ ಇಜ್ಜಿ ಪತ್ತು ಪದ್ನಾಲ್ಕು ವರ್ಷ ಆಯ್ತು ಆ ಬರಕ್ಕೆ ದಾಲಜಿ.
ಹಾಂ, ದಾಲ ಇಜ್ಜಾಂಡ ಅಂಚ ಇಂಥ ದಾದ ಪೂರ ಇತ್ತಂಡ ಸಾಮಾನ್ಯ ತಡಿಟ್ಟೆ.
ಸಾಮಾನು ಕೆಲವು ಪಾತ್ರೆ ಕ್ಯಾನ್ ಬೊಕ್ಕ ಇಂಚಿನ ಪಾತ್ರೆಗಳು ಕೆಲವು ಉಂಟು, ಜಾಸ್ತಿ ಪಾತ್ರನೇ ನಿತ್ಯದಾತು ಇಂಚಿನ ಇತ್ತಿನ.
ಹ್ಞೂ ಹ್ಞೂ ಅಂಚ ಇಂಥ ಮೂಲ ಮಣ್ಣು ದೆಪ್ಪೆಲ್ಲ ಆತು ಸುಲಭ ಇಜ್ಜ ಅದಿತ್ತೆ.
ಇಜ್ಜಿ ಇಜ್ಜಿ ಐನ ಸೋಲಾರ್ ದೆತ್ತಿದೆ ಅಂಚಿ ಕೊನೊಡಾತೆ ಜೆ ಸಿ ಬಿ ಕೊನೊಪುಂಡು.
ಹ್ಞೂ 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 ಅಂಚ ಅಂಚ ಪುಣ್ಯಡ್ ಇಲ್ಲು ಗೊಂಜಿ ದಾಲ ಆತುಜಿ ನಾತೆ ಜರಿಪುನ ಅಂದಾಜು ಉಂಡಾ ಪಿರ?
ಇಲ್ಲಿ ದಾಲ ಆತಿಜಿ ಬೂರುನ ಅಂದಾಜು ಉಂಡವು.
ಹ್ಞೂ ಹ್ಞೂ ಬರ್ತಾರೆ ಯಾರಣ್ಣ ಪಂಚಾಯತ್ ಹಿಡ್ದು ಮಿನಿ ಪಂತಾರ ಪಂಚಾಯತ್ ದಾಖಲೆಗೆ?
ಹ್ಞೂ ಇಜ್ಜಿ ಇಜ್ಜಿ ಪಂತಿಜ್ಜಿ ಬೊಕ್ಕ ಅಕ್ಲೆಗ್ ಗೊತ್ತುಂಡು ಪೂರ, ಬಾಕಿ ಜವನೆರ್ ಬತ್ತೆರ್ ಒಂಜಿ ಪತ್ತು ಇರುವ ಜನ ಬತ್ತೆರ್ ಪೂರ.
ಹ್ಞೂ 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 ಪಂಚಾಯತ್ ಮುಂದಾಲ ಅಂಚಿನ ಮಲ್ಲ ಒಂಜಿ ದಾಲ ತೊಂದರೆ ಆತುಜಿ.
ಹ್ಞೂ ಇಜ್ಜಿ ಇಜ್ಜಿ ಜಪ್ಪುನ ಮಾತ್ರ.
ಹ್ಞೂ ಹ್ಞೂ ಸರಿ.
ಹಾಂ ನಮಸ್ತೆ.
ನಾಗರಿಕರೇ, ನಿಮ್ಮ ಮನೆಯಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯವನ್ನ ನಗರಸಭೆಯಿಂದ ನಿಯೋಜಿಸಿದ ವಾಹನಗಳಿಗೆ ಹಸಿ, ಒಣ ಮತ್ತು ಅಪಾಯಕಾರಿ ಕಸವಾಗಿ ವಿಂಗಡಿಸಿ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕದೆ ಕಸದ ಬುಟ್ಟಿಯ ಮುಖಾಂತರವೇ ಪ್ರತ್ಯೇಕವಾಗಿ ನೀಡಿ ಸಹಕರಿಸುವುದು. ನಗರದ ಎಲ್ಲ ಉದ್ದಿಮೆದಾರರು ತಮ್ಮ ಉದ್ದಿಮೆ ಸ್ಥಳದ ಮುಂಭಾಗದಲ್ಲಿ ಹಸಿರು ಬಣ್ಣದ ಬಿನ್ ಹಾಗೂ ನೀಲಿ ಬಣ್ಣದ ಬಿನ್ಗಳನ್ನು ಕಡ್ಡಾಯವಾಗಿ ಮತ್ತು ತಮ್ಮ ಉದ್ದಿಮೆಯಲ್ಲಿ ನಿಷೇಧಿತ ಪ್ಲಾಸ್ಟಿಕ್ ವಸ್ತುಗಳನ್ನ ಬಳಕೆ ಮತ್ತು ಮಾರಾಟ ಮಾಡುವುದಿಲ್ಲ ಎಂಬ ನಾಮಫಲಕವನ್ನ ಅಳವಡಿಸಿ ಪುತ್ತೂರು ನಗರವನ್ನ ಸ್ವಚ್ಛ ಮತ್ತು ಸುಂದರ ನಗರವನ್ನಾಗಿಸಲು ಎಲ್ಲರೂ ಪ್ರಯತ್ನಿಸೋಣ.